ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ರಾಜ್ಯಾದ್ಯಂತ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಪದಾಧಿಕಾರಿಗಳು ಮೇಲುಗೈ ಸಾಧಿಸಿದ್ದಾರೆ. ಕಳೆದ 2024ರ ನವೆಂಬರ್ 11ರಂದು ನಡೆದ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾದ 54 ತಾಲೂಕುಗಳ ಪದಾಧಿಕಾರಿಗಳಲ್ಲಿ 45 ತಾಲೂಕುಗಳಲ್ಲಿ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯು ಪದಾಧಿಕಾರಿಗಳು ಆಯ್ಕೆಯಾಗುವ ಮೂಲಕ ನವ್ಯ ಭಾಷ್ಯಕ್ಕೆ ಅಡಿಪಾಯವನ್ನು ಹಾಕಿದ್ದಾರೆ. ಇನ್ನು 18ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಪ್ರಜಾಸತ್ತಾತ್ಮಕ ನೌಕರ ವೇದಿಕೆಯ ಮತ್ತು ಬೆಂಬಲಿತರು ಆಯ್ಕೆಯಾಗುವ ಮೂಲಕ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಗೆ ಭಾರೀ ಮುನ್ನಡೆಯ ಆರಂಭಿಕ ಗೆಲುವು ದಾಖಲಾಗಿದೆ. ಪ್ರಾಥಮಿಕ
ನೌಕರರ ಮುಖಂಡರಿಗೆ ಒಂದು ಗೌರವವನ್ನು ತರುವ ನಿಟ್ಟಿನಲ್ಲಿ, ಸಮಸ್ತ ಸರ್ಕಾರಿ ನೌಕರರಿಗೆ ಒಂದು ಹೆಮ್ಮೆ ತರುವ ನಿಟ್ಟಿನಲ್ಲಿ ಡಿಸೆಂಬರ್ 27ಕ್ಕೆ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತೆ ಖಜಾಂಚಿಗಳಾಗಿ ನಮ್ಮ ಶಿವರುದ್ರವರು ಆಯ್ಕೆ ಆಗುವಂತದ್ದು ಈ ಸಂದರ್ಭ ನನಗೆ 100ಕ್ಕೆ 100 ಖಚಿತವಾಗಿ ಇವತ್ತು ಗೋಚರಿಸಿದೆ ಇವತ್ತಿನ ರಿಸಲ್ಟ್. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಗೆದ್ದು ಬಂದಿರತಕ್ಕಂಥ ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ತಾಲೂಕು ಖಜಾಂಚಿಗಳಿಗೆ, ರಾಜ್ಯ ಪರಿಷತ್ ಸದಸ್ಯರಿಗೆ ಮತ್ತೆ ಮುಂದೆ ಏನು ಆಯ್ಕೆ ಆಗ್ತಕ್ಕಂಥ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಮೂಲಕ ನಾನು ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತಾ, ಏನು ಇಂದು ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರ, ತಾಲೂಕು ಕಾರ್ಯದರ್ಶಿ, ತಾಲೂಕು ಖಜಾಂಚಿಯ ಆಯ್ಕೆ ಏನಿತ್ತು, ಈ ದಿನ ಬಹುತೇಕ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಸುಮಾರು ಏನು ಅವಿರೋಧ ಮತ್ತು ಚುನಾವಣೆಯ ಮೂಲಕ ಸುಮಾರು 145ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆಯ ತಂಡದ ಎಲ್ಲ ಅಧ್ಯಕ್ಷರುಗಳು ಆಯ್ಕೆ ಆಗಿದ್ದಾರೆ. ಈ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ಫಸ್ಟ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಏನು ನಮ್ಮ ಈ ಹಿಂದಿನ ಅಧ್ಯಕ್ಷರು ಕಾರ್ಯವೈಖರಿಯನ್ನು ಬೇಸತ್ತಿ ಎಲ್ಲ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಅವರೆಲ್ಲವೂ ಸಹ ನಮ್ಮ ಏನು ಪ್ರಜಾಸತ್ತಾತ್ಮಕ ವೇದಿಕೆಯನ್ನು ಬೆಂಬಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುಂದೆ ಏನು ಬರುವ 27 ಡಿಸೆಂಬರ್ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಏನು ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಈಗಾಗಲೇ ಇಡೀ ರಾಜ್ಯಾದ್ಯಂತ 145ಕ್ಕಿಂತ ಹೆಚ್ಚು ತಾಲೂಕುಗಳಲ್ಲಿ ನಮ್ಮ ತಂಡ ಜೈವೇರಿ ಬಾರಿಸಿದ್ದಾರೆ. ಹಾಗೆ ಬೆಂಗಳೂರಿನ ರಾಜ್ಯ ಪರಿಷತ್ತಿನಲ್ಲಿ ಸುಮಾರು 74 ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಈಗಾಗಲೇ ನಮ್ಮ ಬೆಂಬಲಿತ 52 ಅಭ್ಯರ್ಥಿಗಳು ಈಗಾಗಲೇ ಜೈವೇರಿ ಬಾರಿಸಿದ್ದಾರೆ. ಅದರಿಂದ ಏನು ಮುಂದಿನ ಡಿಸೆಂಬರ್ 27ನೇ ತಾರೀಕು ಅಧ್ಯಕ್ಷ ಮತ್ತು ಖಜಾಂಚಿ ಚುನಾವಣೆ ನಡೀತದೆ. ದಯಮಾಡಿ ನೀವೆಲ್ಲ ನಮ್ಮ ಜೊತೆ ಆ ದಿನ ಇಡೀ ಏನು ಇಲ್ಲಿಂದ ಹಿಂದಿನ ರಾಜ್ಯಾಧ್ಯಕ್ಷ ಕಾರ್ಯವೈಖರಿ ತಾವೆಲ್ಲ ಬೇಸತ್ತಿಯುತ್ತೋ ನಮ್ಮ ಪ್ರಜಾಸತ್ತಾತ್ಮಕ ವೇದಿಕೆ ಬಹು ಬೆಂಬಲಿತವಾದ ಅಭ್ಯರ್ಥಿ ಇದೆ. ಅವತ್ತು ಅಧ್ಯಕ್ಷ ಚುನಾವಣೆಯಲ್ಲಿ ಹಾಗೂ ಖಜಾಂಚಿ ಚುನಾವಣೆ ನಾವು ಜೈಪೇರಿಸಿ ಬಾರಿಸ್ತೀವಿ ಅಂತ ಎಂಬ ತಮ್ಮ ಆಶ್ವಾಸನೆಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮಾತಾಡ್ತೀರಿ, ಮಾತಾಡ್ತೀರಿ.
ಮಾತಾಡಿ, ಭಾಷಣ ಮಾಡಬೇಡಿ, ಮಾತಾಡಿ, ಭಾಷಣ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಏನು 2024-29ರ ಅವಧಿಗೆ ಚುನಾವಣೆಗಳು ಆರಂಭ ಆಗಿದೆ. ಆ ಚುನಾವಣೆಗಳಲ್ಲಿ ಇವತ್ತಿನ ದಿನ, ಇವತ್ತೇನು 16/11/2024ರಂದು ಏನು ನಡೀತು, ಎಲ್ಲ ತಾಲೂಕುಗಳಲ್ಲಿ ಹಾಗೂ ಯೋಜನಾ ಶಾಖೆಗಳಲ್ಲಿ 183 ತಾಲೂಕು ಹಾಗೂ 6 ತಾಲೂಕು ಯೋಜನಾ ಶಾಖೆಗಳಲ್ಲಿ ಚುನಾವಣೆ ಮುಗಿದಿದೆ. ನಮಗೆ ಈಗಿರುವಂಥ ಮಾಹಿತಿ ಪ್ರಕಾರ 183 ತಾಲೂಕುಗಳ ಪೈಕಿ 145 ತಾಲೂಕುಗಳಲ್ಲಿ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಅಭ್ಯರ್ಥಿಗಳು ಜಯ ಬಾರಿಸಿದ್ದಾರೆ ಎನ್ನುವಂಥದ್ದು ಮಾಹಿತಿ ಕೂಡ ನಮಗೆ ಲಭ್ಯ ಆಗಿದೆ. ಇದು ನಮ್ಮ ತಂಡ ಈ ಏನು ನಾವು ಏನು ಒಳ ಇದು ಮಾಡ್ಕೊಂಡಿದ್ವಿ, ಅದೇ ರೀತಿಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಜಯ ಬಾರಿಸಿರುವುದು ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಮುಂದೆ ಏನು ಡಿಸೆಂಬರ್ 27ನೇ ತಾರೀಕು ನಡೀತದೆ ರಾಜ್ಯಾಧ್ಯಕ್ಷರ ಹಾಗೂ ರಾಜ್ಯ ಖಜಾಂಚಿಯ ಚುನಾವಣೆ ಮೇಲೆ ನೇರ ಇದು ಪರಿಣಾಮ ಬೀರೋದ್ರಿಂದ ಈ ಒಂದು ರಿಸಲ್ಟ್ ಇವತ್ತೇನು ಬಂದಿದೆ ತಾಲೂಕಿನ ರಿಸಲ್ಟ್ ದಿಕ್ಸೂಚಿ ಆಗ್ತದೆ ಮುಂದಿನ ಡಿಸೆಂಬರ್ 27ಕ್ಕೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ನಾನು ನಮ್ಮ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಏನು ತಂಡ ಇದೆ, ಆ ಎಲ್ಲ ತಂಡದ ನಾಯಕರು ಏನ್ ಗೆದ್ದಿದ್ದಾರೆ ಇವತ್ತು ತಾಲೂಕುಗಳಲ್ಲಿ, ಅವರಿಗೆ ಮೊದಲನೇದಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಮುಂದೆ ತಾವೆಲ್ಲರೂ ಕೂಡ ಎಲ್ಲ ತಾಲೂಕುಗಳಲ್ಲಿ ಏನ್ ಗೆದ್ದಿದ್ದೀರಿ ತಾವು, ಅವರು ಮುಂದೆ ಎಲ್ಲಾ ಜಿಲ್ಲೆಗಳಲ್ಲಿ ನಡೆಯುವಂತ ಜಿಲ್ಲಾಧ್ಯಕ್ಷರ ಮತ್ತು ಜಿಲ್ಲಾ ಪದಾಧಿಕಾರಿಗಳನ್ನು ಗೆಲ್ಸ್ಕೊಂಡು ಬರುವಂತ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕಾಗಿ ನಾನು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಪರವಾಗಿ ಕೇಳ್ತಾ, ಮುಂದೆ ನಾವು ಒಳ್ಳೆಯ ಆಡಳಿತ, ಒಳ್ಳೆಯ ಸಂಘಟನೆ ಕಟ್ಟಬೇಕಾಗಿದೆ. ಡಿಸೆಂಬರ್ 27ನೇ ತಾರೀಕು ತಾವೆಲ್ಲರೂ ಕೂಡ ಒಳ್ಳೆ ಅಭ್ಯರ್ಥಿಗಳು ಅಂತಂದ್ರೆ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಎಲ್ಲಿ ಆಯ್ಕೆಯಾಗಿದ್ದೇವೆ, ನಾವು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೇವೆ. ಅಧ್ಯಕ್ಷರ ಸ್ಥಾನಕ್ಕೆ ಕೃಷ್ಣಮೂರ್ತಿಯವರು ಮತ್ತೆ ನಾನು ಖಜಾಂಚಿ ಸ್ಥಾನಕ್ಕೆ ನಾನು ಚುನಾವಣೆಗೆ ನಿಲ್ಲೋದಕ್ಕೆ ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ ತಾವೆಲ್ಲರೂ ಕೂಡ ಬೆಂಬಲಿಸಿ ನಮ್ಮನ್ನು ಆಯ್ಕೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬರುವಂತಹ ನೌಕರ ಸಂಘದ ಚುನಾವಣೆಯಲ್ಲಿ ನಾವು ಸರ್ವಾಧಿಕಾರಿ ಧೋರಣೆಯನ್ನು ಹೋಗ್ಲಿಸಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ನಾವಲ್ಲಿ ಸ್ಥಾಪನೆ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
2024-29ನೇ ಸಾಲಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾಗಿ ಹಾಗೂ ತಾಲೂಕು ಹಂತದಲ್ಲಿ ಇಂದು ಚುನಾವಣೆ ಮುಗಿದಿದ್ದು, ಈ ಚುನಾವಣೆಯಲ್ಲಿ ಪ್ರಜಾಸತ್ತಾತ್ಮಕ ವೇದಿಕೆಯಿಂದ ಸ್ಪರ್ಧಿಸಿದ್ದ ಅತಿ ಹೆಚ್ಚು ಅಭ್ಯರ್ಥಿಗಳು ವಿಜೇತರಾಗಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಮೊದಲಿಗೆ ಆ ಎಲ್ಲ ಅಭ್ಯರ್ಥಿಗಳಿಗೆ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ, ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಪ್ರೀತಿಯ ಆಯ್ಕೆಯಾದ ನನ್ನ ಆತ್ಮೀಯ ನಾಯಕರೇ, ಇದು ನಿಜಕ್ಕೂ 7 ಲಕ್ಷ ಸರ್ಕಾರಿ ನೌಕರರಿಗೆ ಸಂದ ಜಯ. ಈ ರಾಜ್ಯದಲ್ಲಿ, ಈ ಸಂಘದಲ್ಲಿ ಸರ್ವಾಧಿಕಾರ ಧೋರಣೆಯನ್ನು ಧಿಕ್ಕರಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡಬೇಕು. ನೌಕರ ಹಿತಕ್ಕಾಗಿ, ನೌಕರ ಧ್ಯೇಯಕ್ಕಾಗಿ, ನೌಕರ ಜಯಕ್ಕಾಗಿ ನಡೆದ ಈ ಒಂದು ಸಾಲಿನ ಚುನಾವಣೆಯಲ್ಲಿ ತಾವೆಲ್ಲರೂ ಅಭೂತಪೂರ್ವ ಜಯವನ್ನು ದಾಖಲೆ ಮಾಡಿದ್ದೀರಿ. ಈ ವಿಜಯ ದಾಖಲೆಯೊಂದಿಗೆ ಇದೇ ಡಿಸೆಂಬರ್ 27ರಂದು ನಡೆಯುವ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಹಾಗೂ ಖಜಾಂಚಿಗಳ ಚುನಾವಣೆಯಲ್ಲಿ ನಾವೆಲ್ಲ ಒಟ್ಟಾಗಿರೋಣ, ಒಟ್ಟಾಗಿ ಈ ಸರ್ವಾಧಿಕಾರಿ ಧೋರಣೆಯನ್ನು ತೊಲಗಿಸೋಣ ಅಂತ ಹೇಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ಕಾರ.